ರೇಣುಕಾಸ್ವಾಮಿಯ ಕೊಲೆಯಾಗಿ ಆಲ್ಮೋಸ್ಟ್ 1 ವರ್ಷ 4 ತಿಂಗಳಾದ ಮೇಲೆ, 1 ವರ್ಷ 4 ತಿಂಗಳಾದ ಮೇಲೆ ಮೊಟ್ಟ ಮೊದಲ ಬಾರಿಗೆ ಚಾರ್ಜ್ ಫ್ರೇಮ್ ಆಗಿದೆ ಇಲ್ಲಿ. ಇದು ಆದಷ್ಟು ಬೇಗ ಆಗಲಿ, ಆದಷ್ಟು ಬೇಗ ಆಗಲಿ ಅಂತ ಹೇಳಿ ಒಂದು ಕಡೆ ಆರೋಪಿಗಳು ಸಹಜವಾಗಿ ಕೇಳ್ಕೊಳ್ತಾರೆ, ಇನ್ನೊಂದು ಕಡೆಯಲ್ಲಿ ಯಾರು ರೇಣುಕಾಸ್ವಾಮಿಯನ್ನು ಕಳ್ಕೊಂಡಿದ್ರಲ್ಲ ಆದಷ್ಟು ಬೇಗ ಇವ್ರಿಗೆ ಶಿಕ್ಷೆ ಆಗಬೇಕು, ಶಿಕ್ಷೆ ಆಗಬೇಕು ಅಂತೇಳಿ ಅವರು ಹೇಳ್ತಾರೆ. ಆ ದಿನ ಇವತ್ತು ಇತ್ತು. ಎಲ್ಲರನ್ನೂ ಕರೆದು ಈ ಥರ ರೇಣುಕಾಸ್ವಾಮಿ ನೀವು ಕೊಂದಿದ್ದೀರಾ, ಕಿಡ್ನಾಪ್ ಮಾಡಿದ್ದೀರಾ, ಚಿತ್ರಹಿಂಸೆ ಕೊಟ್ಟಿದ್ದೀರಾ, ಶವವನ್ನು ಬಿಸಾಡಿದ್ದೀರಾ, ಸಾಕ್ಷಿ ನಾಶ ಮಾಡಿದ್ದೀರಾ, ಕ್ರಿಮಿನಲ್ ಒಳಸಂಚು 120B, murder, torture, ಆ ನಂತರದಲ್ಲಿ ಎವಿಡೆನ್ಸನ್ನು ಹಾಳು ಮಾಡೋದು, ಎಲ್ಲ ಒಂದು ವಿಚಾರವನ್ನು ಇಲ್ಲಿ ನ್ಯಾಯಾಧೀಶರು ಹೇಳ್ತಾರೆ. ಏನು ಒಪ್ಕೊಳ್ತೀರಾ? A1, A2, A3, A4 ಅಂತ ಕೇಳಿಕೊಂಡಾಗ, ಆಗ ಇವ್ರು ಯಾರು ಒಪ್ಕೊಳ್ದೇ ಇದ್ದಾಗ ಅವ್ರಿಗೆ ಆಯಿತು, ಇನ್ಮೇಲೆ ನಿಮ್ಮನ್ನು ನೀವು ಡಿಫೆಂಡ್ ಮಾಡ್ಕೊಂಡು ಹೋಗಿ ಅಂತ ವಿಚಾರ ಬಂದುಬಿಡುತ್ತೆ. ಸೊ ಈ ಒಂದು ದೋಷಾರೋಪವನ್ನು ಹಾಕಿ ಒಂದು ಕಡೆ ಏನು ಹೊರಸಿದ್ರೋ ಅದನ್ನು ದರ್ಶನ್ ಗ್ಯಾಂಗ್ ಒಪ್ಕೊಳ್ಳಲ್ಲ. ದೋಷಾರೋಪ ಒಪ್ಪದ ಕಾರಣದಿಂದಾಗಿ ಯಾವತ್ತಿಂದ ವಿಚಾರಣೆ ನಾನು ಮಾಡ್ತೀನಿ, ಕೋರ್ಟ್ ಯಾವತ್ತಿಂದ ನಿಮ್ಮ ಕೇಸನ್ನು ವಿಚಾರಣೆ ಕೈಗೆತ್ತಿಕೊಳ್ಳುತ್ತೆ ಎನ್ನುವುದನ್ನು ನವೆಂಬರ್ 10ನೇ ತಾರೀಕು ಹೇಳ್ತೀನಿ ಅಂತೇಳಿ ದಿನಾಂಕವನ್ನು ನಿಗದಿ ಮಾಡಲಾಗಿದೆ. ಅವತ್ತು ವಾದ ಪ್ರತಿವಾದ ಇರುತ್ತೆ ಅಂತ. ಅಂದರೆ ಅವತ್ತಿನಿಂದ ವಿಚಾರಣೆ ಶುರುವಾಗುತ್ತೆ. ರೇಣುಕಾಸ್ವಾಮಿಯನ್ನ ಕೊಲೆ ಮಾಡಿದಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಯೊಬ್ಬ ಆರೋಪಿಯ ವಿಚಾರದಲ್ಲಿ ಪಾತ್ರ ಏನು, ಯಾವ್ಯಾವ ಸೆಕ್ಷನ್ಗಳ ಮೇಲೆ ಪ್ರತಿಯೊಬ್ಬ ಆರೋಪಿಯನ್ನು ಕೂಡ ನೋಡಲಾಗಿದೆ ಈ ಕೊಲೆ ಆರೋಪದ ದೃಷ್ಟಿಯಿಂದ ಅಂತ. 17 ಆರೋಪಿಗಳ ವಿರುದ್ಧವಾಗಿ ದೋಷಾರೋಪಕ್ಕೆ ಒಂದು ಕಡೆ ವಾದ ಪ್ರತಿವಾದಕ್ಕೆ ದಿನಾಂಕ ಸಜ್ಜಾಗ್ತಾ ಇದೆ. ಸೊ ಇವತ್ತು ಬೆಂಗಳೂರಿನ 64ನೇ CCH ಕೋರ್ಟ್ನಲ್ಲಿ ನಡೆದಂಥ ವಿಚಾರಣೆ ಇದು. 6 ಆರೋಪಿಗಳು ಪರಪ್ಪನ ಅಗ್ರಹಾರ ಜೈಲಿಂದ ಬಂದು ಹಾಜರಾಗ್ತಾರೆ. ಪ್ರದೋಷ್ ಸೇರಿ ಜಾಮೀನಿನ ಮೇಲಿದ್ದವರು ಕೋರ್ಟ್ಗೆ ಹಾಜರಾಗ್ತಾರೆ. ಇವತ್ತು ವಿಚಾರಣೆ ವೇಳೆಯಲ್ಲಿ ಕೋರ್ಟ್ಗೆ ಒಳಗಡೆ ವಕೀಲರು ಕಿಕ್ಕಿರಿದು ಸೇರಿದ್ರು. ಕೋರ್ಟ್ ಹೊರಗಡೆ ಕೂಡ ತುಂಬಾ ಜನ ಸೇರಿಬಿಟ್ಟಿದ್ರು. ದರ್ಶನ್ ಶಿಫ್ಟ್ ಆಗುವಂಥ ವೇಳೆಯಲ್ಲಿ ಅಲ್ಲಿ ಡಿ ಬಾಸ್ ಡಿ ಬಾಸ್ ಅಂತ ಹೇಳಿ ಜೋರ ಘೋಷಣೆ ಕೂಗಲ್ಪಡುತ್ತೆ. ಕೋರ್ಟ್ ವಿಚಾರಣೆ ಕಾಲದಲ್ಲಿ ಏನಾಯಿತು ಅಂತ ನೋಡಿದ್ರೆ, ವಿಚಾರಣೆ ಶುರುವಾಗ್ತಾ ಇದ್ದಂತೆಯೇ ಆರೋಪಿಗಳ ಹಾಜರಾತಿ, ಇಲ್ಲ ಇಲ್ಲ ಇದನ್ನ ಮುಂದೂಡಿ ಬಿಡ್ತೀವಿ, ಇಷ್ಟೊಂದು ಜನ ಇದ್ರೆ ನಾನು ಮಾಡೋಕ್ಕಾಗಲ್ಲ, ಇಷ್ಟು ಜನ ಬೇಕಾ ಇದಕ್ಕೆ, ಕೇಸ್ಗೆ ಸಂಬಂಧಪಟ್ಟಂಥವ್ರು ಮಾತ್ರ ಇರಿ, ಉಳಿದವ್ರು ಇರಬಾರ್ದು ಅಂತ ಹೇಳ್ತಾರೆ. ಇಲ್ಲಪ್ಪ ನಾನು ಮುಂದಕ್ಕೆ ಹಾಕ್ಬಿಡ್ತೀನಿ ಅಂತ ಕೂಡ ಹೇಳ್ಬಿಡ್ತಾರೆ ಅವರು. ಯಾಕಂದ್ರೆ ಅಷ್ಟು ಜನ ಇರ್ತಾರೆ. ಇಡೀ ಕೋರ್ಟ್ ಹಾಲ್ ಬೆವರಿನಿಂದ ತೊಯ್ದು ಹೋಗಿರುತ್ತೆ ಇವತ್ತು. ಎಷ್ಟೊಂದು ಜನ ಕಿಕ್ಕಿರಿದು ಸೇರುತ್ತಾರೆ, ಉಸಿರಾಡೋಕ್ಕೂ ಜಾಗ ಇಲ್ವೇನೋ ಎನ್ನುವಷ್ಟರ ಮಟ್ಟಿಗೆ ಇವತ್ತು ಜನ ಕಿಕ್ಕಿರಿದು ತುಂಬಿದ್ರಲ್ಲಿ ಅಷ್ಟು ಜನ ದಟ್ಟಣೆ ಇತ್ತು. ಸರಿ, ಆರೋಪಿಗಳು ಹಾಜರಾಗ್ತಾರೆ. ಬಳಿಕ ಎಲ್ಲ ಆರೋಪಿಗಳನ್ನು ಕೂಡ ಆರ್ಡರ್ ಪ್ರಕಾರ ನಿಲ್ಲಿಸ್ತಾರೆ. ಹೌದು, ಅದಿರೋದೇ ಹಾಗೆ. ಅದು A1, A2, A3, A4, A5 ಪ್ರಕಾರ ಕೋರ್ಟ್ ಹಾಲ್ನಲ್ಲಿ ನಿಲ್ಲಿಸ್ತಾರೆ ಅವ್ರನ್ನ. ಬಳಿಕ ನಮ್ಮ ಮಾತು ಕೇಳಿಸ್ತಿಲ್ಲ ಅಂತ ಹೇಳಿದ್ರೆ ಅದೇನಾಗುತ್ತೆ ನಿಮಗೆ, ಅವರ ಚಾರ್ಜ್ ಓದಿದಾಗ ಇದನ್ನು ಯಾಕೆ ಇದನ್ನು VCಲೇ ಮಾಡಬಹುದಾಗಿತ್ತಲ್ಲ, ವಿಡಿಯೋ ಕಾನ್ಫರೆನ್ಸಲ್ಲೇ ಮಾಡಬಹುದಾಗಿತ್ತಲ್ಲ, ಇವ್ರು ಇಷ್ಟೊಂದು ಇಲ್ಲಿ ಕರೆದು ಈ ಕೋರ್ಟಲ್ಲಿ ಇಷ್ಟೊಂದು ಜನ ಲಾಯರ್ಗಳು ಬಂದು ಇಷ್ಟು ಜನದಟ್ಟಣೆಯಾಗಿ ಇಷ್ಟೊಂದು ಡಿಸ್ಟರ್ಬೆನ್ಸ್ ಆಗುವ ಬದಲಿಗೆ ನ್ಯಾಯಾಧೀಶರಿಗೆ ಡಿಸ್ಟರ್ಬೆನ್ಸ್ ಒಂಥರ ಇದು, ಇಷ್ಟೊಂದು ಜನ ಬಂದುಬಿಟ್ಟಿದ್ದಾರಲ್ಲ ಇಲ್ಲಿ ಅಂಥೇಳಿ ಯಾಕೆ VCಲ್ ಮಾಡಬಹುದಾಗಿತ್ತಲ್ಲ ಇದನ್ನು, ಇವರು ಜೈಲಿಂದಾನೇ ಹೇಗಿದ್ರು ಅನೇಕ ಬಾರಿ ವಿಚಾರಣೆನ ಜೈಲಿಂದಾನೇ ಮಾಡ್ತಾರಲ್ಲ ಅಂತ ಪ್ರಶ್ನೆ ಬಂದಾಗ ಏನು ಹೇಳ್ತಾರೆ, ಇವತ್ತಿಗೆ ನ್ಯಾಯಾಧೀಶರು A4 ಮೇಲೋ 5 ಮೇಲೋ 6 ಮೇಲೋ ಒಂದು ಆರೋಪವನ್ನು ಹೇಳ್ತಾರೆ.
ಈ ಆರೋಪವನ್ನು ಹೇಳಿದಾಗ ಆ ಕಡೆಯಿಂದ ವಿಡಿಯೋ ಕಾನ್ಫರೆನ್ಸಲ್ಲಿ ಆ ವ್ಯಕ್ತಿ ಆಯ್ತು ಸ್ವಾಮಿ ಆಯ್ತು ಸ್ವಾಮಿ ಕೇಳಿಸ್ತು, ಹೌದು ಹೌದು ನಾನು ಆ ಥರದ್ದೇನು ಮಾಡಿಲ್ಲ ಅಂತ ಏನೋ ಹೇಳ್ತಾನೆ ಅಂದಾಗ ನಾಳೆ ದಿನ ಅದನ್ನು ಆಮೇಲೆ ಚಾಲೆಂಜ್ ಮಾಡ್ಕೊಂಡ್ಬಿಡ್ತಾರೆ ಅವರು. ಸ್ವಾಮಿ ಸ್ವಾಮಿ ನಾನು ವಿಡಿಯೋ ಕಾನ್ಫರೆನ್ಸಲ್ಲಿ ಇದ್ದೆ, ಅದೇನೋ ಆ ಕಡೆಯಿಂದ ಆಡಿಯೋ ಕೇಳಿಸ್ತಾ ಇಲ್ಲ ನನಗೆ, ಅವ್ರೇನು ಹೇಳಿದ್ರು ನಾನೇನಕ್ಕೂ ಅನ್ನೋ ನನಗೆ ನೆನಪೇ ಇಲ್ಲ ಅಂದ್ಬಿಡ್ತಾನೆ. ನನಗೆ ಗೊತ್ತೇ ಇಲ್ಲ, ಕೇಳಿಸ್ತಾ ಇಲ್ಲ ಸರಿಯಾಗಿ ಅಂತ ಹೇಳ್ಬಿಡ್ತಾನೆ. ಅವಾಗೇನಾಗುತ್ತೆ, ಎಂಟೈರ್ ಕೇಸ್ಗೆ ಅದು ತಿರುವಿನ ಪಾಯಿಂಟ್ ಆಗಿಬಿಡುತ್ತೆ. ಅವ್ರು ಹೇಳಿದ್ ಕೇಳಿಸ್ತಿಲ್ಲ, ಆಡಿಯೋ ಮ್ಯೂಟ್ ಆಗಿಬಿಟ್ಟಿತ್ತು, ಆ ಕಡೆಯಿಂದ ವಾಯ್ಸು ಸ್ಪೀಕರೆಲ್ಲ ಮ್ಯೂಟ್ ಆಗಿಬಿಟ್ಟಿತ್ತು ನನಗೆ, ಈ ಥರ ಹೇಳು ಅಂದರು ಹ್ಞೂ ಹ್ಞೂ ಅನ್ನು ಅಂದರು ನಾನು ಹ್ಞೂ ಅಂತ ಹೇಳಿಬಿಟ್ಟೆ ಅಂತ ಆಗ್ಬಿಡುತ್ತೆ. ಆದ ಕಾರಣ ಏನು ಮಾಡ್ತಾರೆ, ಈ ಚಾರ್ಜ್ ಫ್ರೇಮ್ ಅಂತ ಒಂದು ದಿನ ಇರುತ್ತಲ್ಲ, ನಿನ್ನ ಮೇಲೆ ಈ ಕೇಸ್ಗೆ ಸಂಬಂಧಪಟ್ಟಂತೆ ಇಂಥ ಆರೋಪವನ್ನು ಹೊರಿಸಲಾಗಿದೆ ಅಂತ ಹೇಳಬೇಕಾದ್ರೆ ಆ ಒಂದು ವಿಚಾರ ಸುಸ್ಪಷ್ಟವಾಗಿ ನ್ಯಾಯಾಧೀಶರ ಕಡೆಯಿಂದ ಈ ಆರೋಪಿಗಳಿಗೆ ಕೇಳಿಸಬೇಕು. ಅದಕ್ಕೆ ಜಡ್ಜ್ ಹೇಳ್ತಾರೆ, ನಮ್ಮ ಮಾತು ಕೇಳಿಸ್ತಿಲ್ಲ ಅಂತ ಹೇಳಿದ್ರೆ ಕೇಳಿಸ್ತಿಲ್ಲ ಅಂತ ಹೇಳಿ ಅಂತ ಹೇಳಿದ್ರ ಕಾರಣ ನಾಳೆ ದಿನ ನನಗೆ ಕೇಳಿಸಿತ್ತು ಅಥವಾ ನನಗೆ ಕೇಳಿಸ್ತಿಲ್ಲ ಉಲ್ಟಾ ಹೊಡಿಬಾರದು ಅಂತ ಒಬ್ಬೊಬ್ಬ ಆರೋಪಿಗಳ ದೋಷಾರೋಪವನ್ನು ಕೂಡ ಓದಿ ಹೇಳ್ತಾರೆ ನ್ಯಾಯಾಧೀಶರು. ಮೊದಲ ಆರೋಪಿ pavithra gowda ಮೇಲಿನ ಆರೋಪವನ್ನು ಓದಿ ಹೇಳ್ತಾರೆ. ಆಮೇಲೆ ದರ್ಶನ್ ಹಾಗೂ ಉಳಿದ ಆರೋಪಿಗಳನ್ನು ಕೂಡ ಅವ್ರ ಮೇಲೆ ಬಂದಿರತಕ್ಕಂಥ ಆರೋಪವನ್ನು ಓದಿ ಓದಿ ಹೇಳ್ತಾರೆ. ಈ ಆರೋಪಗಳಿಗೆ ನೀವೇನಪ್ಪ ಹೇಳ್ತೀರಾ ನ್ಯಾಯಾಧೀಶರು ಕೇಳ್ತಾರೆ. ನಮ್ಮ ಮೇಲಿನ ಆರೋಪಗಳು ಸುಳ್ಳು ಸ್ವಾಮಿ, ಸುಳ್ಳು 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 ಅಂತ ಜೋರಾಗಿ ಕೂಗಿ ಹೇಳ್ಬಿಡ್ತಾರೆ ಇವರು. ಇದೆಲ್ಲ ಸುಳ್ಳು, ಈ ಥರದ್ದು ನಡೆದೇ ಇಲ್ಲ ಅಲ್ಲಿ ಅಂತ ಇವರು ವಾದ. ಎಲ್ಲ ಆರೋಪಿಗಳು ಸುಳ್ಳೇ ಸುಳ್ಳು ಅಂತೇಳಿ ಜೋರಾಗಿ ಕೂಗಿ ಹೇಳಿಬಿಡ್ತಾರೆ ಇವರೆಲ್ಲರೂ ಕೂಡ. ಹಾಗಾಗಿ ನವೆಂಬರ್ 10ಕ್ಕೆ ಯಾವತ್ತಿಂದ ಈ ಕೇಸ್ನ ವಿಚಾರಣೆ ಆಗುತ್ತೆ ಅಂತ ಹೇಳಿ ಇದು ನಿಗದಿ ಮಾಡ್ತೀನಿ ಅಂತ ಹೇಳಿ ಕೋರ್ಟ್ ವಿಚಾರಣೆಯನ್ನು ನವೆಂಬರ್ 10ಕ್ಕೆ ಮುಂದೂಡಿದೆ.